ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಭೀಮ್ ಆರ್ಮಿ ಭಾರತ್ ಏಕತಾ ಮಷೀನ್ ದಲಿತ ಸಂಘಟನೆ ವತಿಯಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸವಿಸ್ತಾರವಾಗಿ ಮಾತನಾಡಿದ ರವಿ ಹಲ್ಸಾಪ್ಗೋಳ್, ದಲಿತ ಮುಖಂಡರು, ಭೀಮಾ ಕೋರೆಗಾಂವ್ ಎರಡುನೂರು ವರ್ಷದ ಇತಿಹಾಸವನ್ನು ಮತ್ತೆ ಮೆಲುಕು ಹಾಕಿದರು. ಮತ್ತು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಮಾಜದ ದಲಿತ ಮುಖಂಡರು ಆದ ರಮೇಶ್ ಕೆಸರುಗಪ್ಪ ಅವರು ಮಾತನಾಡಿದರು. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ರನ್ಬೆಳಗಲಿಯ ದಲಿತ ಮುಖಂಡರು ಆದ ಭೀಮ್ಸಿ ಕಾಳ್ಯಾಗೋಳ್ ಕಾರ್ಯಕ್ರಮದ ಆಯೋಜಕರನ್ನ ಅಭಿನಂದಿಸಿದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಮಹಾಲಿಂಗಪುರ್ ಜನರು ಮತ್ತು ಸುತ್ತಮುತ್ತಲಿನ ಹಳ್ಳಿ ಜನರು ಹಾಗೂ ಸಮಸ್ತ ಮಹಾಲಿಂಗಪುರದ ಮುಸ್ಲಿಂ ಬಾಂಧವರು ಭಾಗಿಯಾಗಿ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರಗನ್ನು ತಂದರು. ಈ ಕಾರ್ಯಕ್ರಮಕ್ಕೆ ಸಮಾಜದ ಹಲವು ಮುಖಂಡರು ಭಾಗಿಯಾಗಿದ್ದರು. ಅರ್ಜುನ್ ಅನ್ಯಾಪ್ಗೋಳ್, ಸಂಜು ಕನಸಗೇರಿ, ಭೀಮ್ಸಿ ಕಿರಿಕಿರಿ, ಸಂತಪ್ಪ ದೊಡ್ಮಣಿ, ಚನ್ನಪ್ಪ ಮೇತ್ರಿ, ಸುಭಾಷ್ ಜಮಖಂಡಿ, ರಮೇಶ್ ಕೆಸರುಗೊಪ್ಪ, ಪರಶುರಾಮ್ ಮೇತ್ರಿ, J B news, Lakshman Dodmani, Hanumanth Mang, Umesh Goundi, Eknath Kolwalkar Belagavi, Pundalik military, Sadashiv Pujari, J B news. ವರದಿ ದಾನೇಶ್ ಮೇತ್ರಿ. ನಿರಂತರ ಸುದ್ದಿಗಳಿಗಾಗಿ ನೋಡಿ J B news twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಜೋರಾದ ಚಪ್ಪಾಳೆ ಸನ್ಮಾನ, ಜೋರಾಗಿ ಚಪ್ಪಾಳೆ ಮೂಲಕ ಅವರನ್ನ ನಾವು ಸ್ವಾಗತ ಮಾಡೋಣ. ನಾವು ಸನ್ಮಾನಿಸೋಣ. ಹಾಗೆ ನಾಗಪ್ಪಣ್ಣ ಗೌಡಿ ನಮ್ಮ ಸಮಾಜದ ಮುಖಂಡರು, ಅವರನ್ನು ಕೂಡ ನಮ್ಮ
ನೆಕ್ಸ್ಟ್ ಡಿಜೆ ಒಂದ್
ನಿಮ್ಮ ಚಪ್ಪಾಳೆಯಿಂದ ಅವರನ್ನ ಅಭಿನಂದಿಸಬೇಕೆಂಬುದಾಗಿ ನಿಮ್ಮನ್ನು ಕೇಳ್ಕೊಳ್ತೇವೆ. ಹೊರಗೆ ತಂದಿರುವಂತಹ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳನ್ನ ಸನ್ಮಾನಿಸುವಾಗ ಜೋರಾದ ಚಪ್ಪಾಳೆಯೊಂದಿಗೆ ಅವ್ರನ್ನ ಗೌರವಿಸಬೇಕು. ಬಹಳ ಉತ್ಸಾಹದಿಂದ ಈ ಸಂಭ್ರಮದಿಂದ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸೋಣ. ಅವರು ಜೆಬಿ ನ್ಯೂಸ್ ಕಬಡ್ಡಿ ಕೊನೆಯದಾಗಿ ಅವರನ್ನು ಕೂಡ ನಾವು ಗೌರವಿಸಬೇಕು. ನಮ್ಮ ಮಹಾಲಿಂಗಪುರ ಪಟ್ಟಣಕ್ಕೆ ಬಹಳ ಅವರ ಕೊಡುಗೆ ತುಂಬಾ. ಜೈ ಭೀಮ್! ಜೈ ಭೀಮ್!
ಪ್ರಥಮ ಬಾರಿಗೆ ಮಹಾಲಿಂಗಪುರ ಪಟ್ಟಣದಲ್ಲಿ ಭೀಮಾ ಕೋರೆಗಾಂವ್ ಶ್ರೀ ಸಣ್ಣ ದೊಡ್ಡಮನಿ ಅವರನ್ನು ಕೂಡ ನಾವು ಜೈ ಭೀಮ್. ಬಹಳ ಉತ್ತಮವಾಗಿ ಇಲ್ಲಿವರೆಗೂ.
ಜನಾಂಗ ಎಲ್ಲರಿಗೂ ಇವತ್ತಿನ ಭೀಮಾ ಕೋರೆಗಾಂವ್ ಕಾರ್ಯಕ್ರಮ ನಿಮಿತ್ತ ಎಲ್ಲರಿಗೂ ಶುಭಾಶಯಗಳು. ಎರಡು ನೂರ ಏಳನೇದ್ದು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಮಹಾಲಿಂಗಪುರಲ್ಲಿ. ಎಲ್ಲ ಯುವಕರಿಗೆ, ನಮ್ಮ ಸಮಾಜ ಯುವಕರಿಗೆ ಎಲ್ಲರಿಗೂ ತುಂಬಾ ಧನ್ಯವಾದ. ನಮ್ಮೆಲ್ಲ ಊರು ಹಿರಿಯರನ್ನು ಕರೆಸಿ ನಮ್ಗೆಲ್ಲರೂ ಸನ್ಮಾನ ಮಾಡಿದ್ರೆ ತುಂಬಾ ಧನ್ಯವಾದ. ಮುಂದೆ ಇಂಥ ಕಾರ್ಯಕ್ರಮಗಳು ದೊಡ್ಡ ಮಾಡಿ ಬೆಳೆಸ್ರಿ, ನಾವೆಲ್ಲ ಹಿರಿಯರು ನಿಮ್ ಹಿಂದಿರ್ತೀವಿ. ಇದು ಒಂದು ಡಿಜೆ ಕಾರ್ಯಕ್ರಮ ಫಸ್ಟ್ ಟೈಮ್ ಈ ಮಹಾಲಿಂಗಪುರಲ್ಲಿ ಮಾಡಿದ್ದು. ಎಲ್ಲರಿಗೂ ಶುಭಾಶಯಗಳು. ಚಂದಂಗೆ ಇದನ್ನ ಮಾಡಿಕೆಯಿಂದ ಬೆಳೆಸ್ರಿ, ಏನು ದನಗಿ ಮಾಡಬೇಡ್ರಿ. ಮುಂದಿನ ದಿನಮಾನದಲ್ಲಿ ಇದಕ್ಕಿಂತ ದೊಡ್ಡ ಮಾಡೋಣ. ನಾವೆಲ್ಲ ನಿಮ್ ಹಿರಿಯರೆಲ್ಲ ಇಲ್ಲಿ ಇದ್ದಾರೆ ವೇದಿಕೆ ಮೇಲೆ. ಎಲ್ಲರಿಗೂ ಶುಭಾಶಯಗಳು. ಈ ಕಾರ್ಯಕ್ರಮದ ಪರವಾಗಿ ಎರಡು ಮಾತು ಹೇಳಕ್ ನಮ್ಗಿಲ್ಲಿ ಕರ್ಸಿರಿ, ತುಂಬಾ ಧನ್ಯವಾದ. Thank you very much. Jai Bhim.
ಜೈ ಭೀಮ್. ನಾ ರಮೇಶ್ ಕೆಸರಗೊಪ್ಪ, ಮಹಾಲಿಂಗಪುರ ರಹಿವಾಸಿ, ಮಾದಿಗ ಸಮಾಜ ಅಧ್ಯಕ್ಷರು. ನಾವು ಇಲ್ಲೆಲ್ಲ ನಿಂತಾರೆಲ್ಲ ಹಿರಿಯರು, ನಮ್ಮ ಮಾದಿಗ ಸಮಾಜ ಅಧ್ಯಕ್ಷರು. ಇವತ್ತು ಒಂದು ಎರಡು ನೂರ ಏಳನೇದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ದೊಡ್ಡ ಪ್ರಮಾಣದಲ್ಲಿ ನಾವು ಇವತ್ತು ಆಚರಿಸಿದ್ವಿ ದಿವ- ದಿನಾಂಕ ಮಹಾಲಿಂಗಪುರಲ್ಲಿ. ಈ ದಿವಸ ನಾವು ಆಚರಿಸಬೇಕಾದ್ರೆ ನಮ್ಮ ಹಿರಿಯರು, ನಮ್ಮ ಯುವಕರು ಕೂಡಿಕೆರೆಯಿಂದ ಯಶಸ್ವಿ ಮಾಡ್ಯಾರು. ಮತ್ತು ಈ ಮಹಾಲಿಂಗಪುರದಲ್ಲಿ ನಮ್ಮ ಮುಸ್ಲಿಂ ಸಮಾಜ ಆಗಲಿ, ಲಿಂಗಾಯತ್ ಸಮಾಜ ಆಗಲಿ, ಎಲ್ಲ ಸಮಾಜ ಐತಿಲ್ಲ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ತಾರೋ. ನಮ್ಮ ಮಾದಿಗ ಸಮಾಜ ಆಗಲಿ, ಜಾತಿ ಪಾತಿ ನಮ್ಮ ಮಹಾಲಿಂಗಪುರ ನಡೆಯಲ್ಲ. ಮಹಾಲಿಂಗೇಶ್ವರ ಜಾಗ ಇದು, ದೊಡ್ಡ ಜಾಗ. ಎಲ್ಲರೂ ಜಾತ್ರೆ ಬಂದು ಮುಸ್ಲಿಮ್ಸ್ನು ಮಹಾಲಿಂಗೇಶ್ವರ ಜಾತ್ರೆ ಮಾಡ್ತಾರೋ. ಆ ಗುಡಿಯಾಗ ಹೋಗಿ ನಾ ಫಸ್ಟ್ ಮಹಾಲಿಂಗಪುರಲ್ಲಿ ನೋಡೇನಿ, ಯಾವುದೋ ಗುಡಿಗೆ ಮುಸ್ಲಿಂ ಹೆಣ್ಮಕ್ಳು ಬುರ್ಕ ಹಾಕೊಂಡ್ ಹೋಗಿ ಪೂಜೆ ಮಾಡಿ ಬರ್ತಾರೆ. ಇದು ಫಸ್ಟ್ ಟೈಮ್ ನೋಡಿ ಮಹಾಲಿಂಗಪುರ. ಅಂಥ ಪವಿತ್ರ ಸ್ಥಾನಲ್ಲಿ ನಮ್ಮ ಜಾತ್ರೆ ಎಲ್ಲ ಸಮಾಜದವರು ಕೂಡಿಕೆಯಿಂದ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಗೌಡ್ರಾಗ್ಲಿ, ಲಿಂಗಾಯತ್ ಸಮಾಜ ಆಗಲಿ, ಎಲ್ಲ ಸಮಾಜದವ್ರು ನಮ್ಮ ಎಸ್ ಸಿ ಅಂದ್ರೆ ಅವ್ರು ಎಂದೂ ಶೀಲ ಮಾಡಿಲ್ಲ, ನಮ್ಮ ಊರಲ್ಲಿ ನಡೆಯಲ್ಲ. ಎಲ್ಲರೂ ಒಬ್ರಿಗೊಬ್ರು ಕೈ ಹಿಡಿದ ಕೇರಿನ ಜಾತ್ರೆ ಮಾಡ್ತಾರು. ಹಿಂಗ ಜಾತ್ರೆ ಮುಂದೆ ಮಾಡ್ಕೋತ ಹೋಗೋಣ ಅಂತ ಕೇರಿಂದ ಎಲ್ಲ ಹಿರಿಯರಿಗೆ, ಮುಖಂಡರಿಗೆ, ಸಮಾಜದವ್ರಿಗೆ ಬೇಡ್ಕೊಂತ ಕೇರಿಂದ ಐತಿಲ್ಲ. ಎರಡು ಮಾತು ಮುಗಿಸ್ತೀನಿ. ತುಂಬ ಧನ್ಯವಾದ.
नवीन वर्षाची सुरुवात करतो रे पाचशे महारांना सलामी देऊन.
एक तारखेला भीमा कोरेगावाला, एक तारखेला कोरेगावाला येतो रे आम्ही जाऊन, येतो रे आम्ही जाऊन. नवीन वर्षाची सुरुवात करतो रे पाचशे मारांना सलामी देऊन.